ಇವನ್ ಪ್ರವೀಣನ್ ಕರಿಯಕ್ ಬಂದ್ರೆ ಆಟ ಆಡಕ್ ಹೋಗೋಣ ಬಾರ್ಲ ಪ್ರವೀಣ ಅಂತ ಹೇಳಿದ್ರೆ, ಇರ್ಕಳ್ಳ ನಮ್ಮ ಅಮ್ಮಯ್ಯ ಬೈಯುತ್ತೆ. ಹ್ಞೂ, ಎಲ್ಲೂ ಹೋಗಲ್ಲ ನಾನು, ಬಿಸಿಲು ಜಾಸ್ತಿ ಐತೆ, ನಮ್ಮ ಅಮ್ಮಯ್ಯ ಬೈಯುತ್ತೆ, ಸಂಜೆ ಕಡೆಯಿಂದ ಬೇಕಾದ್ರೆ ಆಟ ಆಡಕ್ ಬರ್ತೀನಿ ಅಂತ ಹೇಳೋಗ್ತಿದ್ದಾನೆ. ಹ್ಞೂ ಹ್ಞೂ, ಹಂಗಾರೆ ನಮ್ಮನೆಲ್ಲ ಬೈಯೋದೇ ಇಲ್ವಾ ಹಂಗಾರೆ? ನಾನು ನಮ್ಮ ಅಜ್ಜಿ ತಾವಲ ನಮ್ಮ ಅಮ್ಮ ತಾವಲೆಲ್ಲ ಬೈಸ್ಕೊಂಡು ಬರಲ್ವ ಆಟ ಆಡಕ್ಕೆ ಇವ್ರು ಕರ್ದಾಗ? ನಾನ್ ಮಾತ್ರ ಕರ್ದಾಗ ಮಾತ್ರ ಯಾರು ಬರಲ್ಲ ಆಟ ಆಡಕ್ಕೆ. ಇನ್ನೊಂದ್ ದಿವಸ ಇವ್ರು ಏನಾದ್ರೂ ನಾನು ಕರೀಲಿ ಒಂದು ಮಂತವ, ಸುನೀಲ ಬಾರ್ಲ ಆಟ ಆಡಕ್ ಹೋಗೋಣಂತ, ಆಮೇಕಿಂದ ಇರೋದು. ಅವ್ನ್ ಚಂದನನು ಹಂಗೆ ಮಾಡ್ತಾನೆ, ಇವ್ನ್ ಪ್ರವೀಣ ನೋಡಿದ್ರೆ ಇವನು ಹಿಂಗೆ ಹೇಳ್ತಾನೆ. ಮಾಡ್ತೀನಿ ತಡಿ ಇವ್ರಿಗೆ, ಇನ್ನೊಂದ್ ದಿವಸ ನಾನು ಕರಿಯಕ್ ಬರ್ಲಿ ಆಟ ಆಡಕ್ಕೆ, ಆಮೇಕಿಂದ ಇರೋದು. ಸುಮ್ಮಕ್ ಹೋಗ ನಮ್ಮ ಮಂತವ, ಯಾರಿಗೂ ಮಾತಾಡ್ಸೋದೇ ಬೇಡ, ಇವ್ರ ಜೊತೆ ಆಟ ಆಡಕ್ಕೆ ಹೋಗಲ್ಲ. ಹೆಂಗ ನಮ್ ಚಿಕ್ಕಪ್ಪ ಹೊಸ ಸೈಕಲ್ ತಗೊಂಬಂದ್ ಕೊಟ್ಟೈತೆ, ಆ ಸೈಕಲ್ ಅನ್ನೇನೋ ಓಡಾಡಿಸ್ಕೊಂಡು ನಮ್ಮ ಮನೆಯಿಂದ ನಮ್ ತೋಟತಾವ, ನಮ್ ತೋಟತಾವಿಂದ ನಮ್ಮ ಮನೆಯಿಂದ ಅಡ್ಡಾಡ್ಕೊಂಡು ಇರ್ತೀನಿ. ಹೆಂಗ ಹೋಮ್ವರ್ಕ್ಗಳೆಲ್ಲ ಬರ್ಕೊಂಡು ಆರಾಮಾಗಿರ್ತೀನಿ. ಇವ್ರ ಜೊತೆ ಆಟ ಆಡಕ್ ಹೋದ್ರೆ ಅರ್ಧ ನಮ್ಮ ಅಜ್ಜಿ ತಾವ್ ನಮ್ ಬಯಸ್ಕೋಬೇಕು. ಇನ್ನೊಂದ್ ದಿವಸ ಇವ್ರು ಕರಿಯಕ್ ಬರ್ಲಿ, ನಾನ್ ಬರೋದಿಲ್ಲ ಕಂಡು ಹೋಗ್ರಲ್ಲ ಅಂತಾನೆ ಹೇಳ್ ಕಳ್ಸೋದು. ನಾನಂತೂ ಇವ್ರ ಜೊತೆ ಬರಲ್ಲ ಇನ್ನೊಂದ್ ದಿವಸ ಆಟ ಆಡಕ್ಕೆ.
ನಮ್ಮ ಹುಡುಗ ಬಂದಾನೆ ಸುನಿಲ, ಇವನು ಯಾಕಪ್ಪ ಇವನು ಈ ಕಡೆ ಬಂದಾನೆ? ಆ ಎಲ್ಲಿ ತೋಟತ್ತಾವ ಬರ್ತಿದ್ನ ಏನ? ಹ್ಞೂ, ನನಗೆ ಹುಡ್ಕಂಡೆ ತೋಟತ್ತಾವ ಬರ್ತಿದ್ನ ಅನ್ಸುತ್ತೆ ಸಾಮಾನಿಕೆ. ಇನ್ನೇ ನಾನೇ ಬಂದ್ನಲ್ಲ, ಇನ್ನೇನು ಕರ್ಕೊಂಡು ಹೋಗೋಣ ಮಂತಾವ. ಹ್ಞೂ ಪಾಪಲೇ, ಇದ್ಯಾಕಲ್ಲ ಪಾಪ ಇಲ್ಲಾಸ್ ಬರ್ತಿದ್ಯಾ? ಆ ಯಾಕೆ ಎತ್ಲಾಗ ಹೋಗ್ತಿದ್ದೆ? ಎಲ್ಲಿ ತೋಟತ್ತಾವ ಬರ್ತಿದ್ದೇನಾ?
ಏನಪ್ಪ ಮಾಡೋದು ಇವಾಗ? ನಮ್ ತಾತ ಬೇರೆ ಬಂತು. ನಮ್ ತಾತಂಗೆ ಏನಾದ್ರು ಚಂದು ಜೊತೆ ಪ್ರವೀಣ ಜೊತೆ ಏನಾದ್ರು ಆಟ ಆಡಕ್ ಕರಿಯಕ್ ಬಂದಿದ್ದ, ಆಟ ಆಡಕ್ ಹೋಗ್ಬೇಕು ಅಂತ ಹೋಗ್ತಿದ್ದಾನಂತ ಗೊತ್ತಾಗ್ಬಿಟ್ರೆ ಏನಿಲ್ಲ ನಮ್ ತಾತ ಕರ್ಕೊಂಡೋಗ್ಬಿಟ್ಟು ನಮ್ಮ ಅಜ್ಜಿ ತಾವ್ ನಿಲ್ಲಿಸ್ಬಿಟ್ಟು ಬೈಯುತ್ತೆ. ಬೇಡವೇ ಬೇಡ, ನಮ್ ತಾತಂಗೆ ಹೇಳೋದೇ ಬೇಡ. ನಮ್ ತಾತ ಹೆಂಗ ತೋಟದ ಹೋಗ್ತಿದ್ದಲ್ಲ ಪಾಪ ಅಂತ ಹೆಂಗ್ ಹೇಳ್ತಾ ಹಂಗೆ ಹೇಳ್ಬಿಟ್ಟು ಸುಮ್ನಾಗ್ಬಿಡ್ತೀನಿ.
ನೋಡಿ ಹುಡುಗನು, ಆ ಅಲ್ಲ ನಾನು ಅವಾಗ್ಲೇ ನಾನು ನಿಲ್ಲಿಸ್ಕೊಂಡ್ಬಿಟ್ಟು ಎಲ್ಲಿ ಹೋಗ್ತಿದ್ದಲ್ಲ ಪಾಪ ಅಂತ ಕೇಳಿದ್ರೆ ಈ ಹುಡುಗ ಮಕ ಆ ಕಡೆ ಮಾಡ್ಕೊಂಡು ನಿಂತಾನೆ, ಏನೋ ಯೋಚನೆ ಮಾಡ್ಕೊಂಡು. ಯಾಕಲ್ಲ ಪಾಪ ಎಲ್ಲಿ ಹೋಗ್ತಿದ್ಯೋ? ಆ ಎಲ್ಲಿ ಊರ್ ಹುಡುಗರ ಜೊತೆ ಎಲ್ಲಾರ ಆಟ ಆಡಕ್ಕೆ ಏನಾರ ಹೋಗ್ತಿದ್ಯಾ ಏನ್ ನೀನು? ಆ
<laughs> ತಾತ, ತಾತೋಯ್, ಈ ಬಿಸ್ಲಲ್ಲೇನಾರ ಯಾರು ಆಟ ಆಡಕ್ ಹೋಗ್ತಾರ? ಅಜ್ಜಿ ಏನಿಲ್ಲ ಮತ್ತೆ ಏರಿಕ್ ಬಿಡುತ್ತೆ. ನಾನೇನಾದ್ರೂ ಬಿಸ್ಲಲ್ಲೇನಾರು ಆಟ ಆಡ್ಕೊಂಬರಕ್ ಹೋದ್ರೆ, ಮೊದ್ಲೇ ಎರಡ್ ಮೂರ್ ಸರಿ ಹೇಳೈತೆ ಎಲ್ಲೂ ಆಟ ಆಡಕ್ ಎಲ್ಲೂ ಹೋಗ್ಬಾರ್ದು ಅಂತ. ಅಂತದ್ರಲ್ಲಿ ನಾನು ಆಟ ಆಡಕ್ ಹೋಗ್ತೀನಿ ಅಂತ ತಾತ, ಎಲ್ಲೂ ಹೋಗಲ್ಲ ಕಣ್ ಸುಮ್ನಿರು. ತಾತೋಯ್, ಹೆಂಗ್ ಗೊತ್ತೇ ತಾತ, ನೀನ್ ತೋಟ ತಾವಿದ್ದಲ್ಲ, ನಾನು ತೋಟ ತಾವಲನೆ ಬರ್ತಿದ್ದೆ. ಮಂತವ ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು, ಅದಕ್ಕೆ ಅಷ್ಟರಲ್ಲಿ ನೀನೇ ಬಂದೆ ಹೆಂಗ.
ನಾನು ತೋಟತ್ತ ಬರ್ತಿದ್ದೆ ಅನ್ಲ ಮಗ? ಹ್ಞೂ ನಡಿಲ, ಇನ್ನೇನಕ್ ಮಾಡಕ್ ಬರ್ತೀಯ ತೋಟತ್ತವ? ನಡಿ, ನಾನು ಇನ್ನೇನು ಬಂದಲ್ಲ ಇನ್ನೇನು. ಹ್ಞೂ ನಡಿ ಹೋಗೋಣ ಮಂತ ಹೋಗ ನಡಿ, ಎಲ್ಲೂ ಹೋಗ್ಬೇಡ್ಕೊಂಡು ನಡಿಯೋ. ಹ್ಞೂ
ಸರಿ ಕಣ್ ತಾತ, ಬಾ ಹೋಗೋಣ, ಮಂತವ್ಲೆ ಹೋಗೋಣ ಬಾ. ಅಪ್ಪ ಸದ್ಯ ಹೆಂಗ ನಮ್ ತಾತಂಗೆ ಹೆಂಗ ಗೊತ್ತಾಗ್ಲಿಲ್ಲ ಹೆಂಗ. ಹೆಂಗ ತೋಟದ ಹೋಗ್ತಿದ್ದೆ ಕಣ್ತಾತ, ನಾನು ಬರ್ತಿದ್ದೆ ಅಂತ ಹೇಳಿದ್ದಕ್ಕೆ ಹೆಂಗ ಸರಿಯಾಗೋಯ್ತು, ನಮ್ ತಾತ ನೆನ್ಕೊಂಡ್ಬಿಡ್ತು. ಏನಾದ್ರೂ ನಾನು ಆಟ ಆಡಕ್ ಹೋಗ್ತಿದ್ದೀನಿ ಬಿಸ್ಲಲ್ಲ ಅಂತ ನಮ್ ತಾತಂಗ್ ಗೊತ್ತಾಗ್ಬೇಕಿತ್ತಲ್ಲ, ಬಿಡ್ಬಿಡ್ತಿರಲ್ಲ ನಮ್ ತಾತ ಬೈಯೋದು. ಹೆಂಗ ಒಳ್ಳೇದೇ ಆಯ್ತು, ಹೋಗ್ಬಿಡು ನಮ್ಮ ಅಂತವ. ಈ ನನ್ನ ಮಕ್ಳು ಇವು ಚಂದ ಪ್ರವೀಣ ಬೇರೆ ಬರಲ್ಲ ಅಂತ ಹೇಳಿರಲ್ಲ, ಇನ್ನೊಂದ್ ದಿವಸ ಕರೀಲಿ ಇವ್ರಿಗೆ ಐತೆ.
ಓ, ನನಗೇನು ಗೊತ್ತಾಗಲ್ಲ ಅನ್ಕೊಂಬಿಟ್ಟ ನೀವನು. ಹ್ಞೂ, ಏನು ಹೇಳಿದ್ರು ನಮ್ಮ ತಾತ ನೆಮ್ಕೊಂಬಿಡುತ್ತಂತ. ನಾಟಕಗಾರ ನನ್ನ ಮಗ. ನಾನು 10 ಸಲ ಕರೆದ್ರು ತೋಟದ ಹೋಗನ್ ಬಾರ್ಲ ಮಗ ಅಂತ ಹೇಳಿದನೆ ಬರಲ್ಲ ಇವನು. ಅಂಥದ್ರಲ್ಲಿ ಇವನ್ ಪಾಡಿ ಇವನು ತೋಟದ ಬರ್ತಿದ್ನಂತೆ. ಹ್ಞೂ, ಊರು ಹುಡುಗರು ಸೇರಿಸ್ಕೊಂಡೆಲ್ಲ ಆಟ ಆಡ್ಕೊಂಬರಕ್ಕೆಲ್ಲ ಹೋಗ್ತಿದ್ದ ಅನ್ಸುತ್ತೆ. ಅಡ್ಡ ಸಿಕ್ಕಿದ್ನಲ್ಲ ನಾನು. ಹ್ಞೂ, ಇವಾಗ ಬೈತೀನಿ ಹೋಗ್ಬಿಟ್ಟು ಅಂತ ಅವ್ರ ಅಜ್ಜಿ ಮುಂದೆ ಹೇಳ್ತೀನಂತ ಹಿಂಗೆ ಸುಳ್ಳು ಹೇಳ್ಕೊಂಡು ಇವಾಗ ನನ್ಕಿಂತ ಮುಂಚೆನೇ ಅಲ್ಲ ಮನೆ ತಾವು ಹೋಗ್ತಿದ್ದಾನೆ. ಹ್ಞೂ, ಹೋಗ್ಲಿ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ, ಆಟ ಆಡೋ ವಯಸ್ಸು, ಏನು ಮಾಡೋಕ್ಕಾಗಲ್ಲ. ಸಂಜೆ ಕಡೆಯಿಂದ ಬೇಕಾದ್ರೆ ಆಟ ಆಡ್ಕೊಂಡ್ ಬರ್ಲಿ ಕಡೆ ಹೇಳು. ಈ ಬಿಸಿಲಲ್ಲಿ ಹೋದ್ರೆ ಜ್ವರ ಗಿರ ಬಂದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಹಾಂ, ಹ್ಞೂ, ಮೊದಲೇ ಅವ್ರಿಗೆ ಹುಷಾರಾಗಲ್ಲ. ಒಂದ್ಸಲಿ ಕಾಯಿಲೆ ಬಂತು ಅಂದ್ರೆ ಹುಷಾರೇ ಆಗಲ್ಲ ಅವನು. ಅಯ್ಯೋ ಅಂತಿರ್ತಾನೆ, ಕಣ್ಣಿಂದ ನೋಡಕ್ಕಾಗಲ್ಲ, ಏನಿಲ್ಲ. ನಡಿಲ್ಲ ಪಾಪ ಲೇ, ಬಿರ್ಬಿರ್ರೆ ನಡಿಯ ಹೋಗೋಣ ಅತ್ಲಾಗಿ.
ಹೋಗ್ತಿದ್ದಂಗೆ ಬಾರ್ತಾತವ್, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯೋ? ಮಜ್ಜಿಂಗೇನ್ ಜ್ಞಾನ ಆಯ್ತೋ ಏನಪ್ಪ? ಆ ಅಲ್ಲ, ಬೆಳಿಗ್ಗೆ ನಾನು ಹೇಳ್ ಕಳ್ಸಿದೀನಿ, ತೋಟದ ಹೋಗ್ತೀಯಾ, ಬೇಗ ರಪ್ಪನೋಗ್ ರಪ್ಪನ್ ಬಂದ್ಬಿಡು, ಒಂದ್ರೇಟು ತಿಂಡಿ ಗಿಂಡಿ ತಿನ್ಕೊಂಡು ಬೇಗ ಒಂದ್ರೇಟು ತಿಪ್ಟೂರಿಗೆ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ತಗೊಂಬರ್ಬೇಕು ಹಬ್ಬಕ್ಕೆ ಅಂತ ಹೇಳಿದೀನಿ. ಏನ್ ಹಬ್ಬ ಮಾಡೋ ಜ್ಞಾನ ಐತೋ ಇಲ್ವೋ ಒಂದೂ ಗೊತ್ತಿಲ್ಲ. ಎಲ್ಲಾ ಜವಾಬ್ದಾರಿ ನಾನೇ ತಗೋಬೇಕಾದ್ರೆ ಯಾರ ಕೈಲಾಗುತ್ತೆ? ಆ ಹುಡ್ಗ ನೋಡಿದ್ರೆ ಅವ್ನು ಟ್ಯಾಕ್ಟ್ರಿ ತಗೊಂಡು ಎಲ್ಲೋ ಉಕ್ಕೆ ಹೊಡೆಯೋದೈತಂತ ಆ ಹುಡ್ಗ ಹೋದ. ಹ್ಞೂ, ಈ ಹುಡುಗಿ ನೋಡಿದ್ರೆ ಪಾಪ ಈ ಹುಡುಗಿ ಅವಳ ಪಾಡಿಗೆ ಅವಳ ಮನೆ ಕೆಲಸ ಮಾಡ್ಕೊಂತಿರ್ತಾಳೆ. ಹಾ, ಈ ಅಜ್ಜಿಂಗ್ ಹೇಳಿದ್ದೀನಿ ನಾನು, ಹೋಗ್ ಬಂದ್ಬಿಡ ಬಾರಜ ಒಂದ್ ರೇಟು ಅಂತ, ಹೋಗ್ ತಗೊಂಬರುವಂತೆ ನೀನೇ ಸಾಮಾನ ಅಂತ. ನನ್ನ ಮಾತೇ ಕೇಳಂಗಿಲ್ವಲ್ಲ, ಈಟತ್ತಾದ್ರೂ ಬರ್ಲಿಲ್ಲ. ಆ ಎಷ್ಟೇ ಹೇಳು ಏನೇ ಮಾಡು, ಆ ವಜ್ಜ ಬರೋ ಟೈಮಿಗೆನೆ ಬರೋದು. ನನಗೂ ಹೇಳಿ ಹೇಳಿ ಸಾಕಾಗೋಗಿದ್ದೀನಿ ಅತ್ಲಾಗಿ. ಬರ್ಲಿ ಒಂದ್ ರೇಟ್ ಇವತ್ತು. ಆಗ ನಮ್ಮ ಅಜ್ಜಿ ಬೇರೆ ಯಾರ್ಗ ಕಾಯ್ಕೊಂಡ್ ಬೇರೆ ನಿಂತೈತೆ, ಇನ್ಯಾರಿಗೆ ಕಾಯ್ಕೊಂಡ್ ನಿಂತಿರುತ್ತೆ? ಸಾಮಾನ್ಯಕ್ಕೆ ನಂಗೆ ಇರ್ಬೇಕು. ಹ್ಮ್, ಏನಪ್ಪ ಮಾಡೋದು ಇನ್ನೇನು, ನಾನೇ ತಾನೇ ನಮ್ಮ ಅಜ್ಜಿಗೆ ಹೇಳ್ದಂಗೆ ಆಟ ಆಡಕ್ಕೆಲ್ಲ ಹೋಗಿರೋದು. ಹ್ಮ್, ಏನ್ ಮಾಡೋದು ಇವಾಗ? ತಾತ ಬೇರೆ ಹಿಂದೆನೆ ಉಳ್ಕೊಂಡ್ಬಿಡ್ತು. ಆ ಇಲ್ಲಾದ್ರಿದ್ರೆ ತಾತನ ಸುಮ್ಮನೆ ಹಾಕ್ಸೋದು, ಇವಾಗ ಬೈದ್ರೆ ಸುಮ್ಮನೆ ಬೈಸ್ಕೋಬೇಕು ನಾನೇ. ಹ್ಮ್, ಏನ್ ಮಾಡೋಣ, ವಾಪಸ್ ಹೋಗ್ಬಿಡ್ಲಾ? ನಮ್ ತಾತ ಬಂದಾದ್ಮೇಲೆ ಬೇಕಾದ್ರೆ ಬಂದ್ರೆ ಆಗುತ್ತೆ. ಹ್ಮ್, ಸುಮ್ನೆ ನಾನು ಯಾಕಾರ ಹೋದ್ನೋ ಏನೋ. ಈ ಕಡೆ ಆಟ ಆಡಕ್ಕೂ ಹೋಗ್ಲಿಲ್ಲ, ಈ ಕಡೆ ಅಜ್ಜಿ ತಾವಲು ಬೈಸ್ಕೋಬೇಕು ಇವಾಗ. ಅಲ್ಲಿ ತಾತನ ಹತ್ರನೂ ಸಿಗಾಕೊಂಡ್ಬಿಟ್ಟಿದೀನಿ. ಏನ್ ಮಾಡೋದು, ಹೋಗ್ಬಿಡ್ತೀನಿ ವಾಪಸ್ಸು. ಆಗ ಈ ಹುಡುಗಿ ಯಾವಾಗ ಬಂದ? ಅಲ್ಲ, ಯಾವಾಗ ಬಂದ ತಿರ್ಗಾ ಹೋಗ್ತಿರಂಗಿದಾನೆ ಯಾಕ? ಏಯ್ ಲೇ ಪಾಪ, ಏಯ್ ಸುನಿಲ, ಇದ್ಯಾಕಲ್ಲ ಎಲ್ಲ ಹೋಗ್ತಿರಂಗಿದ್ಯಾ ತಿರ್ಗಾ? ಯಾವಾಗ್ಲ ಬಂದಿದ್ ನೀನು? ತಿರ್ಗಾ ಈ ಕಡೆ, ತಿರ್ಗೋ ಈ ಕಡೆ. ಹೋ, ಹೋಗತ್ಲಾಗಿ ನೋಡ್ಬಿಡ್ತಾನ ಅಜ್ಜಿ, ಸಿಗಾಕೊಂಡ್ಬಿಟ್ಟ. ಏನಪ್ಪ ಮಾಡೋದು ಇವಾಗ? <laughs> ಅಜ್ಜಿ, ಯಾಕಜ್ಜಿ ಕರ್ದಿದ್ದು? ಯಾಕೆ ಏನಾಗ್ಬೇಕಿತ್ತಜ್ಜಿ? ಆ ನೋಡ ನೋಡಿ ಹುಡುಗನು ಯಾಕೆ ಕರ್ದೆ ಅಂತ ಬೇರೆ ಕೇಳ್ತಿದ್ಯಾ? ಅಲ್ಕಳ್ಳ, ಬೆಳಿಗ್ಗೆ ತಿಂಡಿ ತಿನ್ನು ಎದ್ದಡ್ಕಲೇನೆ ಅಂತ ಹೇಳ್ದೆ ತಾನೆ ಮಕ ತಕೊಂಡ್ ನಿನ್ಗೆ. ಎಲ್ಲೋಗಿದ್ದಲ್ಲ ಅದು ಈಟೊತ್ತು? ಎಲ್ಲ ಹೋಗಿದ್ದೆ? ನಿಮ್ ತಾತ ಬಂದ್ರೆ ಸುಮ್ನೆ ಇರುತ್ತಲ್ಲ. ಆ ಆ ಹುಡುಗಂಗೆ ಯಾಕೆ ಕಳ್ಸಿದ್ದೆ ಆಟ ಆಡಕ್ ಹಂಗೆ ಹಿಂಗೆ ಅಂತ ಬೈಯಲ್ವಲ್ಲ? ಈ ಬಿಸಿಲಲ್ಲೆಲ್ಲ ಆಟ ಆಡ್ಕೊಂಡ್ ಬರಕ್ ಹೋಗೋದ್ ನೀನು? ಆ ಯಾಕ ಹೋಗಿದ್ದೆ? ಯಾಕೆ ತಿಂಡಿ ತಿನ್ನಲ್ವಲ್ಲ? ಆ ಓಹೋ, ಹೇಳ್ದಂಗೆ ಕೇಳ್ದಂಗೆ ಎಲ್ಲ ಕದ್ದೋಡೋಗಿದ್ಯಲ್ಲ ಹುಡುಗರ ಜೊತೆ ಆಟ ಆಡ್ಕೊಂಡ್ ಬರಕ್ ನೀನು? ಆ ಸುಮ್ಮನಿರಜಿ, ನಾನು ಎಲ್ಲೂ ಏನು ಹೋಗ್ತಿರಲ್ಲ. ನೋಡಿ ಅಜ್ಜಿನ, ನಾನೇ ಕದ್ದೋಡೋಗೋಣ, ಎಲ್ಲೂ ಏನು ಹೋಗ್ತಿರಲ್ಲ. ನಾನ್ ತೋಟದ ಹೋಗ್ತಿದ್ದೆ ಆಟೆಯ ಕೇಳ್ಬೇಕಾರೆ ತಾತನು ಅಲ್ಲೇ ದಾರಿ ಮಧ್ಯದಲ್ಲಿ ಸಿಕ್ತು. ಬಾರ್ಲ ಪಾಪ, ನಾನು ಬರ್ತಿದ್ದೀನಿ ಬಾ ಹೋಗೋಣ ವಾಪಸ್ಸು ಮಂತವ ಹೋಗೋಣ ಅಂತ ಕರ್ಕೊಂಬಂತು ಆಟೆಯ. ನಾನ್ ಸುಳ್ಳು ಹೇಳಿದ್ರೆ ತಾತಂಗೆ ಕೇಳ್ಬೇಕಾರೆ ನಾನು ಎಲ್ಲೂ ಏನ್ ಆಟ ಆಡ್ಕೊಂಡ್ ಬರಕೇನು ಹೋಗ್ತಿರೋ ಕಣಜ್ಜಿ. ನೀನ್ ಸುಮ್ನೆ ನೀನು ಏನೇನೋ ಹೇಳ್ಬೇಡ ನೀನು. ಏನಪ್ಪ ಏನ್ ನೆಂಬದ ಏನ ಎತ್ಲಾಗ ಹೋಗ್ತಿದ್ದ ಏನ, ನಿನ್ ಮಾತೇ ಕೇಳಕ್ಕಾಗಲ್ಲ ನನ್ಗಂತೂ. ಇತ್ತೀಚೆಗೆ ಯಾಕ ಬಲು ಸುಳ್ಳು ಹೇಳದೆ ಕಲ್ತ್ಬಿಟ್ಟಿದ್ಯಾ ನೀನಂತೂ. ಅಲ್ಕಳ್ಳ, ನಿಮ್ ತಾತ ಬಂತ ಹಂಗಾರೆ ಎತ್ಲಾಗೋಯ್ತು ಮತ್ತೆ? ಜೊತೆಲೆ ಬಂದು ತಾತ ಅಂತ ಹೇಳ್ದೆ ನೋಡಿದ್ರೆ ನಿಮ್ ತಾತನೇ ಕಾಣಿಸ್ತಿಲ್ಲ ಮತ್ತೆ. ಆ
ಯಾಕೆ ಏನಾಯ್ತೆ? ಆ ಯಾಕ ತಾತ ಎತ್ಲಾಗೋಯ್ತು ಅಂತ ಕೇಳ್ತಿದ್ಯಾ? ಏನಾಗ್ಬೇಕಿತ್ತೆ ನನ್ನಿಂದ ಕೆಲ್ಸ ನೋವು? ಆ ಈ ಕಡೆ ಆ ಹುಡುಗಂಗೆ ಎಲ್ಲೇ ಕಳ್ಸಿದ್ದೆ ನೀನು? ಆ ನಿನಗೆ ಹೇಳಿದ್ದೀನಿ ತಾನೇ ಎತ್ಲಾಗೂ ಕಳಿಸ್ಬೇಡ ಅಂತ. ಯಾಕೆ ಸ್ಕೂಲ್ ಇಲ್ವೇನೆ ಇವತ್ತು? ಏಯ್ ಪಾಪ, ಸ್ಕೂಲಿಗೆ ಹೋಗಲ್ವಲ್ಲ? ಅಲ್ಲಿ ಎಲ್ಲೂ ಮಾತಾಡಬಾರ್ದು ಅಂತ ಸುಮ್ಮ ಕರ್ಕೊಂಬಂದಿನಿ ಮಂತವ. ಆ ಬೆಳಬೆಳಗ್ಗೆನೇ ಹುಡುಗರ ಜೊತೆ ಆಟ ಆಡ್ಕೊಂಬರಕ್ ಹೋಗ್ತೀಯ ನೀನು? ಸುಳ್ಳು ಸುಳ್ಳೆ ಹೇಳ್ಬಿಟ್ಟು ಕೇಳಿದ್ರೆ ತೋಟದ ಬರ್ತಿದ್ದೆ ಅಂತ ನನ್ನ ಮುಂದೆನೆ ಸುಳ್ಳು ಹೇಳ್ತೀಯಲ್ಲ ಲೇ, ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಲ್ಲ ಪಾಪ ನೀನು.
ಈ ತಾತ ನೋಡು ತಾತ, ನಾನ್ಯಾಕೆ ಸುಳ್ಳು ಹೇಳಕ್ ಹೋಗೋಣ? ನಾನ್ ತೋಟದ ತೋಲೆ ಬರ್ತಿದ್ದೆ ಸೀಬೆಕಾಯಿ ಕುಯ್ಕೊಂಡು ಹೋಗೋದಕ್ಕೆ ಸುಮ್ಕಿರು. ಸ್ಕೂಲಿಗೆ ದಸರಾ ರಜೆ ಕೊಟ್ಟಿದ್ದಾರೆ. ಥೂ, ಈ ತಾತನ್ ಏನು ಗೊತ್ತೇ ಆಗಲ್ಲ ಅನ್ಸುತ್ತೆ. ದಸರಾ ರಜೆ ಕೊಟ್ಟಿಲ್ವಂತ ತಾತ ಸ್ಕೂಲಿಗೆಲ್ಲ? ಹೋಗ್ತಾತ ಸುಮ್ಕೆ.
ಅಲ್ವಾ ಉಕ್ಕಳೆ ಪಾಪ ಮರ್ತೋಗ್ಬಿಟ್ಟೆ ಕಳ್ಳೆ, ನನಗೂ ಗೊತ್ತಾಗ್ಲಿಲ್ಲ. ಹ್ಞೂ ನವರಾತ್ರಿ ನಡೀತೈತಲ್ಲ ಇನ್ನೇನು, ದಸರಾ ರಜೆ ಕೊಟ್ಟಿದ್ದಾರಾ? ಸರಿ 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 ಆಯ್ತು. ಹ್ಞೂ ಎಲ್ಲೂ ಹೋಗ್ಬೇಡ ಕಣಪ್ಪ ಹಂಗಾರೆ. ಹ್ಞೂ ಇವಳೆ ಈ ರಜೆ ಮುಗಿಯೋವರೆಗೂ ಮಾತ್ರ ಎತ್ಲಾರ ಕಳಿಸ್ಗಿಳ್ಸಿ ಆ ಹುಡುಗಂಗೆ. ಹ್ಞೂ ಎಲ್ಲಾದ್ರೂ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಆಟ ಆಡ್ಕೊಂಬರಕ್ಕಂತೂ ಕಳ್ಸಕ್ಕೆ ಹೋಗ್ಬೇಡ. ಏನಿದ್ರು ಮಂತವ ಊಟ ಮಾಡ್ಕೊಳ್ಳಿ, ಓದ್ಕೊಳ್ಳಿ, ಬರ್ಕೊಳ್ಳಿ. ಬಂದ್ರೆ ಬೇಕಾದ್ರೆ ನನ್ನ ಜೊತೆ ತೋಟದ ಬರ್ಲಿ, ಅಲ್ಲೇ ತೋಟದಲ್ಲೇ ನೆರಳಲ್ಲೇ ಆಟ ಆಡ್ಕೊಳ್ಳಿ. ಅಷ್ಟು ಬಿಟ್ರೆ ಸಂಜೆ ಕಡೆಯಿಂದ ಬೇಕಾದ್ರೆ ಅವನು ಆಟ ಆಡ್ಕೊಂಬರಕ್ ಹೋಗ್ಲಿ, ನೆರಳೆಲ್ಲ ಕಡಿಮೆ ಆದ್ಮೇಲೆ. ಅದನ್ನ ಬಿಟ್ಬಿಟ್ಟು ಬಿಸಿಲಲ್ಲಿ ಹೋಗೋದು, ಆಟ ಆಡ್ಕೊಂಬರಕ್ಕೆ ಮಳೆಯಲ್ಲಿ ಹೋಗೋದು, ನೆನ್ಕೊಂಬರೋದು ಅವೆಲ್ಲ ಮಾಡ್ದ ಅಂದ್ರೆ ಮಾತ್ರ ಏನಿಲ್ಲ ನೋಡು. ಹ್ಞೂ
ನಾನೇನು ಎತ್ಲಾಗು ಏನು ಹೋಗಲ್ ಕಣ್, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಈ ಅಜ್ಜಿನೂ ಹಿಂಗೆ ಹೇಳುತ್ತೆ, ನೀನು ಹಂಗೆ ಹೇಳ್ತೀಯ. ನಾನೇನು ಆಟ ಆಡೋಕೇನು ಹೋಗ್ತಿಲ್ ಕಣ್, ಸುಮ್ನಿರಿ, ನನಗೇನು ಗೊತ್ತಾಗಲ್ವಾ? ಜಾಸ್ತಿ ಬಿಸಿಲಲ್ಲೆಲ್ಲ ಆಟ ಆಡ್ಕೊಂಡು ಬರಕ್ ಹೋದ್ರೆ ಜ್ವರ ಬರುತ್ತಂತ ನನ್ಗೂ ಚೆನ್ನಾಗ್ ಗೊತ್ತು. ಸುಮ್ಕಿರು, ನಾನು ಏನು ಹೋಗಲ್ಲ.
ಪಾಪ ಹೋಗಲ್ಲ ಹೋಗಲ್ಲ ಅಂತೀಯ, ನಿಮ್ಮ ಅಜ್ಜಿಗೆ ಯಾಮರ್ಸ್ಬಿಟ್ಟು ಗೊತ್ತಿಲ್ದಂಗೆನೆ ಕಣ್ಣಿಗೆ ಕಾಣ್ದಂಗೆ ಊರು ಊರ ಜೊತೆ ಆಟ ಆಡ್ಕೊಂಬರಕ್ ಹೋಗಿರ್ತೀಯ. ಹೇಳು ಏನಾರ ಮಾಡ್ಕತ್ಲಾಗ ನನಗೂ ತಲೆ ಕೆಟ್ಟ ಹೋಗ್ಬಿಟ್ಟೈತತ್ಲಾಗಿ. ನಿನ್ಗೂ ನಿಮ್ಮ ಅಜ್ಜಿಗೂ ಹೇಳಿ ಹೇಳಿ ನಾನು ಸಾಕಾಗಿ ಹೋಗ್ಬಿಟ್ಟೆ ಅತ್ಲಾಗಿ. ನನ್ನ ಮಾತು ಯಾರು ಕೇಳ್ತೀರಾ ನೀವು? ಹ್ಞೂ ಓ ನನ್ನ ಮಾತೇ ಕೇಳಂಗಿಲ್ಲ ನೀವು. ಇರ್ಲಿ ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಈಗಳಜ್ಜ ಇವಾಗ ಇರ್ಲಿ ಆಯ್ತು, ಹೊಡಗು ಹೋಗ್ ಮಕ ತಕೊಂಡು ಬೇಗ ರೆಡಿ ಆಗಿ ಹೋಗು. ಕಿಪ್ಟರಿಗೆ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ಹುಡುಗನ ಹತ್ರ ಬರ್ಸಿರ್ತೀನಿ. ಸಾಮಾನುಗಳೆಲ್ಲ ದಿನಸಿ ಸಾಮಾನು ಹಂಗೆ ಆ ಊಟದ ತಟ್ಟೆ ಅವೆಲ್ಲ ತಗೊಂಬರ್ಬೇಕು. ಊಟದ ತಟ್ಟೆ, ಲೋಟ, ದಿನಸಿ ಸಾಮಾನುಗಳು, ರೇಷನು, ಅವೇನೇನೋ ಮಸಾಲೆ ಐಟಮ್ಗಳೆಲ್ಲ ಹುಡುಗಿ ಏನೇನೋ ಹೇಳ್ತಿದ್ಲು ಹಂಗೆ ಖಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕಂತೆ. ಮೆಣಸಿನ್ಕಾಯಿ, ಸಾಂಬಾರು ಬೀಜ ಅವೆಲ್ಲ ತಗೊಂಬರ್ಬೇಕು. ಹೋಗ್ಬಿಟ್ಟು ತಗೊಂಬರುವಂತೆ. ಆ ಹುಡುಗನ ಹತ್ರ ಬರ್ಸಿ ಒಂದ್ ಚೀಟಿಲ್ ಬರ್ಸಿ ಎಲ್ಲ ಇಟ್ಟಿರ್ತೀನಿ, ಹೋಗ್ ತಗೊಂಬರುವಂತೆ. ಬೇಗ ತಿಂಡಿ ತಿನ್ಕೊಂಡು ಮಕ ತಕೊಂಡ್ ತಿಂಡಿ ತಿನ್ಕೊಂಡು ರೆಡಿಯಾಗಿ ಹೋಗ್ಬಾ ಬೇಗ.
ಹೋಗತ್ಲಾಗಿ ನನಗೆ ಒಂದು ಗಳಿಗೆ ಪುರ್ಸತ್ತೆ ಇಲ್ದಂಗೆ ಆಗ್ಬಿಟ್ಟಿದ್ದೀನಿ ಕಣಮ್ಮ. ಅಲ್ ಕಣೆ, ನಾನೇ ಹೋಗ್ಬೇಕೇನೆ ಇವಾಗ ಸಾಮಾನುಗಳೆಲ್ಲ ತಗೊಂಬರಕ್ಕೆ? ಆ ಹುಡ್ಗ ಕುಮಾರಣ್ಣ ಎತ್ಲಾಗ ಹೋದ್ನೆ, ಅವ್ನು ಬಂದ್ರೆ ಎತ್ಲಾಗಿ ಅವನ ಕೈಲೇನೆ ತರ್ಸಿದ್ರೆ ಆಗ್ತಿರಲ್ವೇನೆ? ಆ ಏ ನನಗೆ ಮೈ ಕೈ ನೋವೆಲ್ಲ ಆಗ್ತಿತ್ ಕಣೆ, ಬೆಳಿಗ್ಗೆ ಬೇರೆ ಬೇಗ ಇದ್ದಿದ್ದಕ್ಕೂ ಅದಕ್ಕೂ ಒಂದ್ ಗಳಿಗೆ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಸುಧಾರ್ಸೋಣ ಅನ್ಕೊಂಡಿದ್ದೆ. ಆ ಇವಾಗ ತಿಪ್ಟೂರ್ಗೆ ಹೋಗ್ಬಿಟ್ಟು ಸಾಮಾನು ತಗೊಂಬರೋ ಅಷ್ಟೊತ್ತಿಗೆ ಅಯ್ಯೋ ಭಗವಂತ, ಅಯ್ಯೋ ಸಾಕಾಗ್ಬಿಡುತ್ತೆ ಹೋಗತ್ಲಾಗಿ. ಹ್ಞೂ, ನನಗೆ ಕಾಯ್ಕಂಡೆ ನಿಂತಿದ್ದೆ ಅನ್ಸುತ್ತೆ ನೀನು ಸಾಮಾನ್ಯಕ್ಕೆ ಅಲ್ವಾ? ಆ
ಈಗಳಜ ನೋಡು, ನೀನು ರೇಗಾಡೋದ್ ನೋಡು. ಅಲ್ಕಣಜ, ಇವಾಗ ಯಾರು ಮಾಡ್ತಾರೆ? ಪಾಪ ಆ ಹುಡ್ಗನು ಏನು ಮಂತ ಕುಂತಿದಾನ ಪಾಪ ಅವನು. ಈ ಒಂದ್ ಕೆಲಸ ಮಾಡುವ, ಇಲ್ಲ ಒಂದ್ ಗಂಟೆ ಟೈಮ್ ಏನೋ ಆಗುತ್ತಂತ ಹೇಳಿ ಹೋಗಿದಾನೆ ಇನ್ನೇನು. ಒಂದ್ ಕೆಲಸ ಮಾಡ್ತೀವಿ, ಹಸುಗಳನ್ನ ನಾವು ನೋಡ್ಕೊಳ್ತೀವಿ, ಸಂಜೆ ಕಡೆಯಿಂದ ಹಾಲು ನಾವು ಕರಿತೀವಿ. ನೀನು ಹಸುಗಳ ಕಡೆ ಗಮನನೇ ಹರಿಸ್ಬೇಡ ಇವತ್ತು, ಮೇವು ನಾವೇ ಕುಯ್ಕೊಂಬಂದೆಲ್ಲ ರೆಡಿ ಮಾಡ್ಕೊಳ್ತೀವಿ. ನೀನು ಹೋಗ್ಬಿಟ್ಟು ಆರಾಮಾಗಿ ಹೋಗಿ ಸಾಮಾನುಗಳೆಲ್ಲ ತಗೊಂಡು ಆರಾಮಾಗಿ ಬಂದು ಒಂದ್ ಗಳಿಗೆ ಸುಧಾರಿಸ್ಕೊಳ್ಳುವಂತೆ ಸುಮ್ಮಕ್ಕೆ ಹೋಗು, ಹೋಗ್ಬಾ ತಗ. ಹ್ಞೂ, ಆ ಹುಡ್ಗನ್ ಕೇಳಿದೆ, ಸಾಮಾನುಗಳು ನೀನೇ ತಗೊಂಬಾರ್ಲ ಮಗ, ನಿಮ್ಮ ಅಪ್ಪಯ್ಯ ಆಗಲ್ಲ ಅಂತ ಹೇಳ್ತೈತಂತ ಹೇಳ್ದೆ ನಾನು. ಅದಕ್ಕೆ ಇಲ್ ಕಣಮ್ಮ, ನನ್ಗೆ ಕೆಲ್ಸಗಳಿದಾವೆ, ಅಪ್ಪ ಹಿಂಗೆ ಕಳ್ಸು, ನಾನು ಬೇಕಾದ್ರೆ ಸುಧಾರಿಸ್ಕೊಳ್ತೀನಿ, ಸುಧಾರಿಸ್ಕೋಬೇಕು, ನನ್ಗೂನು ಯಾಕೆ ಹುಷಾರಿಲ್ದಂಗೆ ಆಗೈತೆ, ಹಸ್ಗಳೆಲ್ಲ ನಾನು ನೋಡ್ಕೊಂಡಿದ್ದೀನಿ ಕಣಮ್ಮ, ಅಪ್ಪಯ್ಯ ಹೋಗಿ ಸಾಮಾನ್ ತಗೊಂಬರ್ಲಿ, ಅಪ್ಪ ಹಿಂಗೆ ಕಳ್ಸಮ್ಮ ಅಂತ ಹೇಳ್ದ. ಅದಕ್ಕೆ ಇವಾಗ ಇನ್ನೇನ್ ಮಾಡಕ್ಕಾಗುತ್ತೆ? ನೀನೇ ಅಲ್ವಾ ಸಲ ಸಲ ಹೋಗಿ ಸಾಮಾನುಗಳೆಲ್ಲ ತಗೊಂಬರೋದು ಮನೆಗೆ, ದಿನಸಿ ಸಾಮಾನು ಅಂತ ಇವಲ್ಲ, ಆ ಹುಡ್ಗಂಗೂ ಸರಿಯಾಗಿ ಗೊತ್ತಾಗಲ್ಲ ಏನಿಲ್ಲ. ಹ್ಞೂ, ಅದಕ್ಕೆ ಹೇಳ್ತಿರೋದು ಪೂಜೆ ಸಾಮಾನೆಲ್ಲ ತಗೊಂಡು, ಹ್ಞೂ, ದಿನಸಿ ಸಾಮಾನು, ಪೂಜೆ ಸಾಮಾನು, ಹಂಗೆ ಊಟಕ್ಕೆ ತಟ್ಟೆ ಲೋಟ ಇವೆಲ್ಲ ತಗೊಂಬ ಹೋಗು. ಹ್ಞೂ, ಅದ್ಯಾಕೆ ಹಿಂಗ್ ಆಡ್ತೀಯ?
ಕಣೆ, ಒಂದು ಕೆಲಸ ಮಾಡುವ, ನಾನು ಒಬ್ಬನೇ ಅಂತೂ ಆಗಲ್ಲ ಕಣೆ, ನನ್ನ ಕೈಲಿ ಆಗಲ್ಲ. ಹ್ಞೂ, ಈಗ ಒಂದು ಕೆಲಸ ಮಾಡ್ತೀಯೇನೆ, ಇಬ್ರಾಳು ಹೋಗಿ ಬರಂಕಂಡು ನಡಿಯೆ. ಹ್ಞೂ, ನಾನು ಏನು ಸಾಮಾನುಗಳು ತಗೊಂಬಂದ್ರು ಕರೆಕ್ಟಾಗಿ ನೀನು ಅದು ತಗೊಂಬಂದಿಲ್ಲ, ಇದು ತಗೊಂಬಂದಿಲ್ಲ, ಅದು ಸರಿಯಾಗಿ ತಗೊಂಬಂದಿಲ್ಲ ಅಂತ ರೇಗಾಡ್ತಿರ್ತೀಯ, ನಂದೇ ತಪ್ಪಂತ ಹೇಳ್ತಿರ್ತೀಯ ನೀನು. ಹ್ಞೂ, ನನಗೂ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಒಂದು ಕೆಲಸ ಮಾಡೋಣ, ದಿನಸಿ ಸಾಮಾನು ತಗೊಂಬರುವಂತೆ, ಅಲ್ಲಿ ದಿನಸಿ ಅಂಗಡಿ ಹತ್ರ ನೀನು ನಿಲ್ಸಿರ್ತೀನಿ, ಎಲ್ಲ ಸಾಮಾನುಗಳೆಲ್ಲ ತಗೊಂಡು ಅಲ್ಲಿ ಕುಂತಿರುವಂತೆ ಎಲ್ಲ ಸಾಮಾನುಗಳೆಲ್ಲ ಕಟ್ಟಿಸ್ಕೊಂಡು ನಾನು ಅಷ್ಟರಲ್ಲಿ ಹೋಗ್ಬಿಟ್ಟು ಎಲ್ಲ ಬೇರೆ ಸಾಮಾನುಗಳು, ಈ ತಟ್ಟೆ ಲೋಟ ಅಂತೆ ಪೂಜೆ ಸಾಮಾನು ಅವೆಲ್ಲ ನಾನು ತಗೊಂಬರ್ತೀನಿ, ಎಲೆ ಅಡಿಕೆ ಬಾಳೆಹಣ್ಣು ಹೂವು ಅವೆಲ್ಲ. ಹ್ಞೂ, ನೀನು ಇಲ್ಲೇ ದಿನಸಿ ಎಲ್ಲ ಹಾಕಿಸ್ಕೊಂಡು ಎಲ್ಲ ಕುಂತಿರುವಂತೆ ಇಬ್ರಾಳು ಹೋಗಿ ಬರೋ ನಡಿ ಅತ್ಲಾಗಿ, ಬೇಗ ಬೇಗ ಆಗ್ಬಿಡುತ್ತೆ. ಎಲ್ಲ ಸಾಮಾನುಗಳೆಲ್ಲ ತಗೊಂಡು ಮುಗಿಸ್ಕೊಂಡ್ರೆ ಅಪ್ಪನ ಬಂದ್ಬಿಡೋಣಂತೆ ಇಬ್ರಾಳು. ಹ್ಞೂ, ನಾನು ಒಬ್ಬನ ಕೈಲಿ ಆಗಲ್ ಕಣ್ತಾಯಿ, ನನಗೆ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ, ಅದ್ರಲ್ಲೂ ಅದೇನು ಹೋಗಿ ತಗೊಂಬಂದ್ರು ನೀನು ಅದು ತಗೊಂಬಂದಿಲ್ಲ ಇದು ತಗೊಂಬಂದಿಲ್ಲ ಅಂತ ಬೇರೆ ರೇಗಾಡ್ತೀಯ, ಅವೆಲ್ಲ ತಲೆನೋವೇ ಬೇಡ. ಇಬ್ರಾಳು ಹೋಗಿ ಬರೋ ನಡಿ ಅತ್ಲಾಗಿ.
ಏ ಹೋಗಜ್ಜ ಸುಮ್ಕೆ ಅತ್ಲಾಗಿ. ಹ್ಞೂ, ನನ್ ಕೈಲಿ ಅತ್ಲಾಗಿಂದ ಆಗುತ್ತೆ. ತಿಪ್ಟೂರಿಗೆ ಹೋಗಿ ಬಂದ್ಬಿಟ್ರೆ ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ, ನನ್ ಕೈಲಿ ಆಗಲ್ ಕಣ ಸ್ವಾಮಿ. ಹ್ಞೂ, ಓಹೋ, ಇನ್ನು ಈಗ ಮಾರ್ನಮಿ ಹಬ್ಬಕ್ಕೆ ನೆಂಟರುಗಳೆಲ್ಲ ಬರ್ತಾರೆ. ಆ ಹಬ್ಬದ ಟೈಮಲ್ಲಿ ನಾನು ಕಾಯಿಲೆ ಬಿದ್ಬಿಟ್ಟು ಕೈ ಕಾಲೆಲ್ಲ ನೋವು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನನಗೆ ಸುಧಾರ್ಸಕ್ಕೆ ಬೇಕು ಎಲ್ಲಾರು ಮತ್ತೆ. ಹ್ಞೂ, ನೆಂಟರುಗಳಿಗೆ ನಾನೇ ಸುಧಾರ್ಸಕ್ ಆಗಲ್ಲ ಮತ್ತೆ. ಸುಮ್ಕೆ ಹೋಗು ನೀನು, ಹೋಗಿ ತಗೊಂಬ ಅತ್ಲಾಗಿ, ನಾನು ಎಲ್ಲೂ ಬರಲ್ಲ.
ನೋಡು ನೋಡಿ ಈ ಅಜ್ಜಿ ಮಾತಾಡೋದು. ಪರವಾಗಿಲ್ಲ ಕಣೆ, ನೀನು ಒಂಥರ. ಹಂಗಾರೆ ನೀನು ಬರಲ್ಲ ಅನ್ನು ನೀನು. ಸರಿ ಆಯ್ತು ಬಿಡು, ಆ ಕುಮಾರಣ್ಣಂಗೆ ನಾಳೆನೇ ಕಳ್ಸಿ ತರ್ಸಿದ್ರೆ ಆಗುತ್ತೆ, ಅವನ ಕೈಲೇ ದುಡ್ಡು ಕೊಟ್ಟು ಕಳಿಸ್ತೀನಿ. ನನ್ನ ಕೈಲಿ ಆಗಲ್ಲ ಕಣಮ್ಮ. ಹ್ಞೂ, ನಾನು ಎಲ್ಲೂ ಹೋಗಲ್ಲ, ಆರಾಮಾಗಿ ತಿಂಡಿ ತಿನ್ಕೊಂಡು ಒಂದು ಗಳಿಗೆ ನಾನು ಸುಧಾರಿಸ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಎತ್ಲಾಗೂ ಹೋಗಲ್ಲ, ಎತ್ಲಾಗೂ ಇದು ಮಾಡಲ್ಲ ನಾನು. ನನಗೆ ತಲೆ ಕೆಟ್ಟೋಗಂಗೆ ಆಗ್ಬಿಟ್ಟೈತೆ. ನೀನು ತಿರ್ಗಾ ನಿನಗೂ ಹೋಗ್ಬಾ ಅಂತ ಹೇಳ್ಬೇಡ. ಬಂದ್ರೆ ಇಬ್ರಾಳು ಹೋಗಿ ಬರೋಣ, ಜೊತೆಲಿ ಹೋಗಿ ರಪ್ಪನ ಹೋಗಿ ರಪ್ಪನ ಸಾಮಾನುಗಳೆಲ್ಲ ತಗೊಂಬರೋಣ. ಇಲ್ಲಾಂದ್ರೆ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಸುಧಾರಿಸ್ಕೊಂತೀನಿ. ಆಮ್ಯಾಕಿಂದ ನೋಡೋಣ, ನಾಳೆ ನಾಡ್ದು ನೋಡಿದ್ರೆ ಆಗುತ್ತೆ. ಹೋಗು ಪಾಪಲೇ, ಹೊಡಗ್ಲ. ನಿಮ್ಮ ಅಜ್ಜಿ ಸಾಮಾನೇನೋ ಬರ್ಸ್ತೀನಂತ ಹೇಳ್ತೈತೆ, ಸಾಮಾನು ಬರ್ಸ್ಕೊಂಡು ಆ TV showcase ಹತ್ರ ಇಟ್ಟಿರು. ನಾಳೆ ನಾಡ್ದು ನಿಮ್ಮ ಅಪ್ಪಯ್ಯನೇ ಇಲ್ಲ ಸಂಜೆ ಕಡೆಯಿಂದ ನಿಮ್ಮ ಅಪ್ಪಯ್ಯ ಬಂದ್ರೆ ನಿಮ್ಮ ಅಪ್ಪಯ್ಯನ ಕೈಲೇ ದುಡ್ಡು ಕೊಟ್ಟು ತರಿಸ್ತೀನಿ, ಹೋಗಿ ತಗೊಂಬರುತ್ತೆ. ಹ್ಞೂ, ಹೋಗಿ ಸಾಮಾನುಗಳೆಲ್ಲ ಬರ್ಸ್ಕಳೆ. ಹ್ಞೂ.
ಅಜಯ್, ಅಜಯ್, ಏನಜ್ಜಿ ತಾತ ನಿನ್ಗೂ ತಿಪ್ಟೂರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೈತೆ, ಇಲ್ಲಾಂದ್ರೆ ಹೋಗಲ್ವಂತೆ. ಹೋಗ್ಬಾ ಹೋಗು. ಹ್ಞೂ, ಇನ್ನೇನ್ ಮಾಡಕ್ಕಾಗುತ್ತೆ ಅಜಯ್? ಆ ತಾತ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಅರ್ಧಂಬರ್ಧ ಸಾಮಾನ್ ತಗೊಂಬರುತ್ತೆ, ಹೋಗ್ಬಾ ಹೋಗಿ, ಏನು ಆಗಲ್ಲ. ಹ್ಞೂ, ಇನ್ನ ಬೈಕಲ್ಲಿ ಹೋಗಿ ಬೈಕಲ್ಲೇ ಬರೋದಲ್ವ ಇನ್ನೇನು, ಸುಸ್ತೇನ್ ಆಗಲ್ ಕಣ್, ಹೋಗ್ ಬಾರಜ್ಜಿ. ಹ್ಞೂ, ನಾನೇನ್ ಆಟ ಮಾಡೋದ್ ಕಣ್, ಹೋಗು. ಹ್ಞೂ, ನಾನು ನಿನ್ ಜೊತೆ ಬರ್ತೀನಂತ ನಾನೇನ್ ಆಟ ಮಾಡಲ್ಲ, ಆದ್ರೆ ಅತ್ಲಾಗಿಂದ ಬರ್ಬೇಕಾದ್ರೆ ತಿನ್ನಕ್ಕೆ ಬೇಕರಿಲೆಲ್ಲ ಇಟ್ಕೊಂಬರ್ರಿ ಆಟೆಯ. ಹ್ಞೂ, ಹೋಗ್ ಬರ್ರಿ ಹೋಗ್ರಿ. ನಾನ್ ಚೀಟಿ ತಗೊಂಬರ್ತೀನಿ ಸಾಮಾನೆಲ್ಲ ಬರೆಯಕ್ಕೆ. ನೀನ್ ಏನೇನ್ ಸಾಮಾನುಗಳೆಲ್ಲ ಹೇಳುವಂತೆ ತಡಿ. ಹೇಳಜಿ, ಬಿರ್ಬಿರ್ನೆ ಹೇಳಜಿ, ಅದೇನೇನು ಇನ್ನೇನ್ ಬರ್ಕಳ ಪಾಪ. ಈರುಳ್ಳಿ ಒಂದ 10 ಕೆಜಿದದು ಪೂರಾ ಪ್ಯಾಕೆಟ್ ಬರುತ್ತಲ್ಲ, ಒಂದ್ 10 ಕೆಜಿ ಈರುಳ್ಳಿ ಬರ್ಕ, ಬೆಳ್ಳುಳ್ಳಿ ಒಂದ ಅರ್ಧ ಕೆಜಿ ಬರ್ಕ, ಟೊಮೆಟೊ ಹಣ್ಣು ಎಷ್ಟು, ಒಂದ 3 ಕೆಜಿ ಬರ್ಕ ಟೊಮೆಟೊ ಹಣ್ಣು. ಹಂಗೆ ಕೊತ್ತಂಬರಿ ಸೊಪ್ಪು ಒಂದ್ 5 ಕಂತೆ, ಮೆಂತ್ಯ ಸೊಪ್ಪು ಒಂದ್ 3 ಕಂತೆ. ಹಂಗೆ ಇನ್ನೇನು ಇಷ್ಟು ಸಾಕು ತರಕಾರಿಯಲ್ಲಿ. ಇನ್ನು ದಿನಸಿ ಸಾಮಾನುಗಳೆಲ್ಲ ಬರ್ಸ್ತೀನಿ ತಡಿ. ಹ್ಞೂ, ಒಂದ್ರೇಟು ಒಳಗಡೆಗೆ ಹೋಗ್ಬಿಟ್ಟು ನಿಮ್ಮ ಅಮ್ಮ ಹಿಂಗ ಕೇಳ್ಬೇಕಿತ್ತು ಏನಪ್ಪ. ಇನ್ನೇನು ಮೊನ್ನೆ ಇನ್ನು ನಿಮ್ಮ ತಾತ ಎಲ್ಲ ಸಾಮಾನುಗಳೆಲ್ಲ ತಗೊಂಬಂದೈತೆ ದಿನಸಿ ಸಾಮಾನು. ಸಾಮಾನಿಗೆ ಇನ್ನೇನು ಬೇಕು? ಒಂದು 25 ಕೆಜಿ ಅಕ್ಕಿ ಇನ್ನೇನು ಐತೆ ಬೇಡ, ಅಕ್ಕಿನೂ ಐತೆ ಇನ್ನೇನು, ಅಕ್ಕಿ ಐತೆ. ಇನ್ನೇನಪ್ಪ ಬೇಕು? ಮಸಾಲೆ ಸಾಮಾನುಗಳೆಲ್ಲ ಮಸಾಲೆ ಐಟಮ್ ಅಂತ ಬರ್ಕ, ನಾನು ಅಲ್ಲಿ ಹೋಗಿ ಹಾಕಿಸ್ಕೊಳ್ತೀನಿ. ಮಸಾಲೆ ಐಟಮ್ ಅಂತ ಬರ್ಕ ಸಾಕು. ಅದು ಬಿಟ್ಟರೆ ಪೂಜೆ ಸಾಮಾನುಗಳು, ದಿನಸಿ ಐಟಮಲ್ಲಿ ಇನ್ನೇನು ಖಾಲಿ ಆಗೈತೆ, ಇನ್ನೇನು ಬೇಕು? ಇನ್ನೇನು ಖಾರದ ಪುಡಿ ಸಾಂಬಾರು ಪುಡಿಗೆಲ್ಲ ರೆಡಿ ಮಾಡಿಸ್ಕೋಬೇಕು. ಮೆಣಸಿಕಾಯಿ ತಗೋಬೇಕಿತ್ತು ಬರ್ಕ, ಮೆಣಸಿಕಾಯಿ ಒಂದು 2 ಕೆಜಿ ಬರ್ಕ, ಸಾಂಬಾರು ಬೀಜ ಒಂದು 2 ಕೆಜಿ ಬರ್ಕ ಸಾಕು. ಹ್ಞೂ, ಇನ್ನೇನು ಬೇಕಾಗಿರೋ ನಾವು ತಗೊಂಡು ಬರ್ತೀವಿ ಇನ್ನೇನು ಸಾಕಿಷ್ಟು ಬರಿದ್ರು. ಹ್ಞೂ, ನೋಡೋಣಂತೆ ಆಮೇಲೆ ಬೇಕಾದ್ರೆ ನಿಮ್ಮ ತಾತನ ಕೇಳ್ಕೊಂಡು ಕೇಳ್ಕೊಂಡು ತಗೊಂತೀವಿ. ನೋಡೋ, ನಿಮ್ಮ ಅಮ್ಮಯ್ಯ ಟೀ ಸೊಪ್ಪು ಏನಾರು ಖಾಲಿ ಆಗಿದ್ರೆ ಹೇಳುತ್ತೆ, ಅದನ್ನು ನಾವು ನೆನಪು ಮಾಡ್ಕೊಂಡೆ ತಗೊಂಬರ್ತೀನಿ. ಏನಜ್ಜಿ ಇನ್ನು ಏನಾರ ಬೇಕಂದ್ರೆ ನೆನಪು ಮಾಡ್ಕ ಅಜ್ಜಿ. ಆ ಕಡೆಯಿಂದ ಮಂಡಕ್ಕಿ ಪುರಿ ತಗೊಂಬರಜ್ಜಿ, ಪುರಿ ಖಾರ ಕಡಲೆ ಬೀಜ ಎಲ್ಲ ತಗೊಂಬರ್ರಿ. ಹಂಗೆ ಬೇಕ್ರಿಲಿ ಚಕ್ಲಿ ಚಿಪ್ಸು ಇದನ್ನು ತಗೊಂಬರ್ಬೇಕು, ಮತ್ತೆ ಮರಿಬಾರ್ದು. ಮತ್ತೆ ಇವಾಗಲೇ ಹೇಳ್ತೀವಿ ನೋಡ್ರಿ ಮತ್ತೆ. ಹ್ಞೂ, ಲೇ ಪಾಪ, ಏನ್ ಮರ್ತರು ಯಾರ್ ಮರ್ತರು ನಿಮ್ ತಾತ ಅಂತೂ ಮರಿಯಲ್ಲ, ನಿನಗ್ ತಿನ್ನೋದು ತಗೊಂಬಂದ್ ಕೊಟ್ಟೆ ಕೊಡುತ್ತೆ, ಸುಮ್ಕಿರು. ನೀನ್ ಅದೇ ಯಾಕೆ ಹಿಂಗ ಆಡ್ತಿದ್ಯಾ? ಇನ್ನು ಚಿಕ್ಕ ಮಕ್ಳು ಆಡಂಗೆ ಆಡ್ತೀಯಪ್ಪ ನೀನು. ದೊಡ್ಡವನ್ ಆಗ್ತಾ ಆಗ್ತಾ ನೀನು ಆಟ ಮಾಡದೆ ಇನ್ನೂ ಬಿಟ್ಟಿಲ್ಲ ನೀನು. ಏನ್ ಹುಡ್ಗ ಆಗಿದ್ಯಾ ಏನ? ಏಯ್, ನೀನು ಹೋಗ್ಬಾರದಿ ತಾತನ್ ಜೊತೆ ಮತ್ತೆ, ಇಲ್ಲ ಅಂದ್ರೆ ತಾತ ನೋಡು ಹೋಗಲ್ಲ, ಕ್ಯಾನ್ಸಲ್ ಮಾಡ್ಬಿಡುತ್ತೆ. ಹೋಗ್ಬಾ, ಏನು ಆಗಲ್ಲ. ನೀನು ಚಿಕ್ಕ ಮಕ್ಳ ಆಟ ಮಾಡಕ್ ಮಾಡ್ಬೇಡ, ಹೋಗ್ಬಾ. ನೀನು ಬೈಕಲ್ಲಿ ಹೋಗ್ ಬೈಕಲ್ಲಿ ಬರೋದು. ಸರಿ ಕಣ, ಆಯ್ತು ಬಿಡ್ಲ ಪಾಪ, ಇನ್ನೇನ್ ಮಾಡೋಣ. ನಿಮ್ ತಾತ ಒಂದ್ಸಲಿ ಆಟ ಹಿಡಿದ್ರೆ ಬಿಡದ ಇನ್ನೇನು. ಹೋಗ್ ಬರ್ತೀನಿ ಕಣ್ ಬಿಡಪ್ಪ, ಇನ್ನೇನು ಮಾಡಕ್ ಆಗಲ್ಲ ಅತ್ಲಾಗಿ. ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡಿದೀನಿ, ನಿಮ್ ತಾತನು ತಿಂಡಿ ಮಾಡ್ಕೊಂಡ್ ಬರ್ಲಿ ತಡಿ ಅತ್ಲಾಗಿ, ಹೋಗ್ ಬರ್ತೀವಿ. ಇವ್ರ ಅಪ್ಪನೋಗ್ ಅಪ್ಪನ ಬರ್ತೀವಿ ಇನ್ನೇನು.
ಯಾಕೆ ಇನ್ನು ಹಿಂಗೆ ಕುಂತಿದ್ಯಾ? ಹಾ, ಇನ್ನು ಸಾಮಾನುಗಳೆಲ್ಲ ಬರ್ಸ ಆಗಿಲ್ವಾ? ಆಗಿದ್ರೆ ನಡಿಯತ್ಲಾಗ ಹೋಗೋಣ. ಯಾಕೆ ಬರ್ತೀಯಾ ಬರಲ್ಲ ಹೇಳು ನನಗೆ ಕರೆಕ್ಟಾಗಿ. ಮತ್ತೆ ತಿಂಡಿ ಗಿಂಡಿ ಎಲ್ಲ ತಿಂದಾಯ್ತು. ಇವಾಗ ನೀನು ಬರ್ತೀನಂತ ಹೇಳಿದ್ರೆ ಇವಾಗ ಬೈಕ್ ತಗೊಂಬಿಟ್ಟು ಹೊಲ್ಟ್ ಬಿಡದೆ, ಬ್ಯಾಗ್ ಎಲ್ಲ ತಗೊಂಬಿಟ್ಟು. ಇಲ್ಲ ಅಂದ್ರೆ ಅತ್ಲಾಗಿ ಸುಮ್ಮನಾಗ್ಬಿಡ್ತೀನಿ ನೋಡು, ಹೋಗಿ ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ ಇವಾಗ. ಹ್ಞೂ.
ಅದೋ ಸುಮ್ಕಿರು, ಅಜ್ಜಿನೂ ಬರ್ತೀನಂತ ಹೇಳೈತೆ. ಇಷ್ಟೊತ್ತರ್ಗು ಸಾಮಾನುಗಳೆಲ್ಲ ಲೀಸ್ಟ್ ಬರುತ್ತಿತ್ತು ಆಟೆಯ ಎಲ್ಲ ಬರ್ದಾಯ್ತು ಇನ್ನೇನು. ಅಜ್ಜಿ ಅವಾಗ್ಲೇ ತಿಂಡಿ ತಿಂದ ಆಯ್ತು. ನೀವು ಹೋಗ್ ನಿನ್ ಬೈಕ್ ತಗೊಂಬ, ಒಟ್ಟಿಗೆ ಹೋಗಿರಂತೆ ಬೇಗ.
ಇಲ್ಲ ಕೂತ್ಕ, ಶೆಡ್ಡಲ್ಲಿ ಬೈಕ್ ಐತೆ, ಹೋಗಿ ತಗೊಂಬರ್ತೀನಿ. ಹ್ಞೂ, ರಪ್ಪನೋಗಿ ರಪ್ಪನ್ ಬಂದ್ಬಿಡೋಣ ಅತ್ಲಾಗ, ಇನ್ನೆಷ್ಟೊತ್ತಾಗುತ್ತೆ ಅದು. ಹ್ಞೂ, ನೀನೊಂದ್ ಕಡೆ ಸಾಮಾನು ತಗೊಂಡ್ರೆ ನಾನೊಂದ್ ಕಡೆ ಹೋಗಿ ತಗೊಂಬಂದ್ಬಿಡ್ತೀವಿ. ಇನ್ನೇನು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ವಾಪಸ್ ಬಂದೇ ಬಿಡ್ತೀವಿ ಮನೆ ಕಡೆ. ಅರೆ ಹತ್ತು ಬಾರೆ ಒತ್ತಾಯ್ತು, ಇನ್ನು ನಿನ್ಕಂಡು ಏನ್ ಮಾಡ್ತಿದ್ಯಾ? ಅಯ್ಯ ಒತ್ತಾಯ್ತು ಕಣ್ ಬಾ ಅಂತ ಅವಾಗ್ಲೇ ನಾನು ಹೇಳ್ತಿದ್ದೀನಿ, ನೀನು ಇನ್ನೂ ಬರೀ ಮಾತಾಡ್ಕೊಂಡೆ ನಿನ್ಕಂಡೆ ಕಣಮ್ಮ ನೀನು. ಬಾ ಬಾ, ಗಾಡಿ ಹತ್ ಬಾ ಬೇಗ, ಒತ್ತಾಯ್ತು. ಆ ಬ್ಯಾಗ್ಗಳೆಲ್ಲ ತಗೊಂಡೆ ತಾನೆ ಸಾಮಾನು ಹಾಕೊಂಬರಕ್ಕೆ?
ತಗೊಂಡಿದ್ದೀನಿ ಕಣ್ ನಡಿ. ಅದ್ಯಾಕೆ ಹಿಂಗ ಆಡ್ತೀಯ? ಒಂದೆರಡು ಸಮಾಧಾನನೇ ಇಲ್ವಾ? ನೀನ್ ಹಿಂಗ ಆಡ್ತಿರ್ತೀಯ ಅಂತಾನೆ ಅರ್ಧ ನಿನ್ ಜೊತೆ ಬರಲ್ಲ ನಾನು.
ಕಣ್ ಬಾರಮ್ಮ, ಏನು ಮಾತಾಡಲ್ಲ ಅತ್ಲಾಗಿ. ಹ್ಞೂ, ಆ ಚೀಟಿ ತಗೊಂಡೆ ತಾನೆ ಪಾಪನ ಹತ್ರ ಬರ್ಸ್ಕೊಂಡಿದ್, ಮತ್ತೆ ಮರ್ತೋಗ್ಬಿಟ್ಟೆ ಅಂತ ಹೇಳಿ ಮತ್ತೆ. ಅಪ್ಪಲೇ ಸುನಿಲ, ಬರನೇಲ್ಲ? ಹಾ, ಅಮ್ಮ ಹಿಂಗೆ ಹೇಳ್ಬಿಡು, ಒಳಿಕೆನ ಕೆಲಸ ಮಾಡ್ತಿರ್ಬೇಕು, ತಾತ ಅಜ್ಜಿ ಸಾಮಾನ್ ತಗೊಂಬರಕ್ ಹೋದ್ರು ಅಂತ ಹೇಳು, ಸರಿನಾ? ಬರೋಣ ನಾವು?
ಹ್ಞೂ ಸರಿ ಕಣ್ ತಾತ, ಬಾಯ್ ಬಾಯ್. ತಾತ, ಅತ್ಲಾಗಿಂದ ಬರ್ಬೇಕಾದ್ರೆ ತಿನ್ನೋದಕ್ ನನ್ಗೆ ಬೇಕರಿಲೆಲ್ಲ ತಗೊಂಡ್ಬರ್ಬೇಕು ಮತ್ತೆ ಮರಿಬಾರ್ದು.
ಕೇಳ ಪಾಪ, ಆಯ್ತು ತಗೊಂಬರ್ತೀನಿ. ನೀನ್ ಎತ್ಲಾಗೂ ಹೋಗ್ಬೇಡ ಕಣೋ, ಹೆಂಗ ನಿಮ್ಮ ಅಜ್ಜಿ ಇಲ್ಲ ನಿಮ್ ತಾತ ಇಲ್ಲ ಅನ್ಕೊಂಡು ಇವತ್ತು ಆಟ ಆಡ್ಕೊಂಬರಕ್ಕೆ ಬಿಸಿಲಲ್ಲೆಲ್ಲ ಹೋಗ್ಬೇಡ. ಸಂಜೆ ಕಡೆಯಿಂದ ಬೇಕಾದ್ರೆ ನಾನೇ ಕಳಿಸ್ತೀನಿ ಆಟ ಆಡ್ಕೊಂಬರಕ್ಕೆ, ಎಲ್ಲ ಹೋಗ್ಬಾರ್ದು, ಸರಿನಾ?
ಹ್ಞೂ ಸರಿ ಕಣ್ ತಾತ, ಆಯ್ತು.
ಏನೇ ನೀನು ದಿನಸಿ ಸಾಮಾನು ಅಂಗಡಿ ಹತ್ರ ನಾನು ನಿಲ್ಲಿಸ್ತೀನಿ ನಿನಗೆ. ನೀನು ಹೋಗ್ಬಿಟ್ಟು ದಿನಸಿ ಸಾಮಾನೆಲ್ಲ ಅದು ಚೀಟಿ ಕೊಟ್ಬಿಟ್ಟು ಎಲ್ಲ ಸಾಮಾನುಗಳೆಲ್ಲ ಹಾಕ್ಸಿ ಒಂದು ಚೀಲದಲ್ಲಿ ಕಟ್ಸಿ ಇಡ್ಸಿರು. ನಾನು ಅಷ್ಟ್ರಲ್ಲಿ ಹೋಗ್ಬಿಟ್ಟು ಎಲ್ಲ ಅದು ಎಲೆಡಿಕೆ ಅಂತೆ ಪೂಜೆ ಸಾಮಾನುಗಳು, ಬಾಳೆಹಣ್ಣು, ಹೂವು, ಹಣ್ಣು ಹಂಪಲ್ಲು ಎಲ್ಲ ತಗೊಂಡು ಹಂಗೆ ಏನು ಇದು ತಟ್ಟೆ ಲೋಟ ಬೇರೆ ತಗೊಂಬರ್ಬೇಕಲ್ಲ, ಟೀ ಲೋಟ ತಟ್ಟೆ ಲೋಟ ಅವೆಲ್ಲ ತಗೊಂಬರ್ತೀನಿ ಊಟಕ್ಕೆ ಬಡ್ಸೋದಕ್ಕೆ, ಎಲ್ಲ ತಗೊಂಬಂದ್ಬಿಡ್ತೀನಿ. ನೀನು ದಿನಸಿ ಸಾಮಾನೆಲ್ಲ ಕಟ್ಟಿಸ್ತಿರು. ಹಾಂ, ಎರಡು ಕಡೆನೂ ಕೆಲಸ ಆಗ್ಬಿಟ್ರೆ ಬೇಗ ಅತ್ಲಾಗಿ ತಗೊಂಡು ಹೋಗೇ ಬಿಡೋಣ ಅತ್ಲಾಗಿ. ಹ್ಞೂ, ಮಂತಾವ್ಲು ಕೆಲಸಗಳಿದಾವೆ ಇದ್ದಾವೆ.
ಹ್ಞೂ ಹಂಗೆ ಮಾಡನ್ ಕಣ್ ಹೇಳು, ನಾನು ಬೇಡ ಅಂತಿದ್ದೀನ, ಬೇಗ ಆದ್ರೆ ಸಾಕು ಸದ್ಯ.
ಓ ಏನಪ್ಪ, ನಮ್ಮ ರಂಗಜ್ಜನೂ ಗೌರಜ್ಜಿ ಎತ್ಲಾಗ ಹೋಗ್ತಿದಾರೆ. ಆ ತಿಪ್ಟೂರ್ಗೋ ಎಲ್ಲ ಹೊಲ್ಟಿರ್ಬೇಕು ಬೈಕಲ್ಲಿ. ಅಪ್ಪ ರಾಮಣ್ಣ, ಏನಪ್ಪ ತಿಂಡಿ ಆಯ್ತಲ್ಲ ಪಾಪ? ರಂಗಜ್ಜ ಆಯ್ತು. ಎತ್ಲಾಗ ಹೋಗ್ತಿದ್ದೀರಾ ನೀನು ಗೌರಜ್ಜಿ? ಯಾವ ಕಡೆ ಪಯಣ? ಎಲ್ಲಿ ತಿಪ್ಟೂರಿಗ? ಇಲ್ಲ ಪಾಪ, ಎಲ್ಲ ಹಬ್ಬಕ್ಕೆಲ್ಲ ಸಾಮಾನುಗಳು ತಗೊಂಬರ್ಬೇಕಲ್ವೇನಪ್ಪ? ಮಂಗಳವಾರ ಹಬ್ಬ ಅಲ್ವಾ ಇನ್ನೇನು, ಅದಕ್ಕೆ ಎತ್ಲಾಗಿ ಪುರ್ಸೊತ್ತಾಗಿದ್ವು, ಅದಕ್ಕೆ ಹೋಗಿ ತಗೊಂಬರೋದಂತ ನಾನು ನಿಮ್ಮ ಅಜ್ಜಿ ಹೋಗ್ತಿದೀವಿ ಕಣ್ಮಗ. ಹ್ಞೂ ಸರಿ ಸರಿ ಕಣ್ರಂಗಜ್ಜ, ಆಯ್ತು ಹೋಗ್ ಬರ್ರಿ ಜೋಪಾನ. ಹ್ಞೂ.